ಹೌದು, ಆ ರಾತ್ರಿ ನಾನು ಬದುಕಿ ಬಂದಿದ್ದು ಒಂದು ವಿಸ್ಮಯಕರ ವಿಷಯವೇ ಸರಿ. ಹಾಗೆ ಆ ರಾತ್ರಿಯನ್ನು ನಾನು ನೆನಪಿಸಿಕೊಂಡರೆ ಈಗಲೂ ನನ್ನ ದೇಹವೆಲ್ಲ ತಣ್ಣಗಾಗುತ್ತದೆ ಎಂದು Aarav ಹೇಳುತ್ತಾರೆ. ಇವರು ಇಂಡಿಯಾದ ಟಾಪ್ ಟೆನ್ ಪ್ಯಾರಾನಾರ್ಮಲ್ ಇನ್ವೆಸ್ಟಿಗೇಟರಲ್ಲಿ ಒಬ್ಬರು. ನಿಮಗೆ ಕತೆ ಕೇಳೋದಂದ್ರೆ ಇಷ್ಟನಾ? You are in the right place. ನನಗೆ ಕತೆ ಹೇಳೋದಂದರೆ ತುಂಬ ಇಷ್ಟ. ನಾನು ಆದರ್ಶ್, ಕಾಣದ ಕತೆಗಳಿಗೆ ನಿಮಗೆಲ್ಲರಿಗೂ ಸ್ವಾಗತ. ಹಾಂ, ಒಂದು ವಿಷಯ, ನೀವು ವಿಡಿಯೋನ ನೋಡಲೇಬೇಕಂತೇನಿಲ್ಲ. ನಾನು ಮಾಡೋ ನರೇಷನ್ ಸ್ಟೈಲ್ಗೆ ನಿಮ್ಮ ಮುಂದೆ ಕತೆ ಬರ್ತಾ ಹೋಗುತ್ತೆ. ಜಸ್ಟ್ ಆಡಿಯೋನ ಕೇಳಿದರೆ ಸಾಕು. ಓಕೆ, ಆರವರ ಬಗ್ಗೆ ನಾವು ಮುಂದೆ ತಿಳ್ಕೊಳ್ಳೋಣ. ಆದರೆ ಇವರನ್ನೇ ಬೆಚ್ಚಿ ಬೀಳಿಸಿದ ಘಟನೆ ಯಾವುದು, ಅದು ನಡೆದದ್ದಾದರೂ ಎಲ್ಲಿ? ಇದು ಎರಡು ಸಾವಿರದ ಆರರಲ್ಲಿ ಪ್ರಕಟಣೆ ಆದ ಒಂದು ನ್ಯೂಸ್ ಪೇಪರ್ನಲ್ಲಿ ಬರೆದ ಮ್ಯಾಗಝೀನ್ನಲ್ಲಿ ಇದ್ದ ಕತೆ. ಅದು ಬರೆದಿದ್ದು ಅದೇ Aarav, the great paranormal investigator. ಆ ಮ್ಯಾಗಝೀನ್ನಲ್ಲಿರುವ ಕಥೆಯನ್ನು ಅವರು ತುಂಬ ರಿಯಲಿಸ್ಟಿಕ್ ಆಗಿ ಅವರು ಆ ರಾತ್ರಿ ಅನುಭವಿಸಿದ ಎಲ್ಲ ತರಹದ ಚಟುವಟಿಕೆಗಳನ್ನು ತುಂಬ ಚೆನ್ನಾಗಿ ಚಿತ್ರಿಸಿದ್ದಾರೆ. ಆ ಕಥೆಯನ್ನು ನಾವು ಅವರದೇ ನರೇಷನ್ ಸ್ಟೈಲ್ನಲ್ಲಿ ಬರುವಂತೆ ಹೇಳಲು ಪ್ರಯತ್ನ ಪಡುತ್ತೇವೆ. ಕಥೆಯನ್ನು ಸಂಪೂರ್ಣವಾಗಿ ಕೇಳಿ. ನಿಜಕ್ಕೂ ಆ ರಾತ್ರಿ ಅಷ್ಟು ಭಯಾನಕರವಾಗಲು ಕಾರಣವೇನು? ಬನ್ನಿ ಕಥೆನ ಶುರು ಮಾಡೋಣ. ಕತೆ ಶುರುವಾದದ್ದು ಎರಡು ಸಾವಿರದ ವರ್ಷದ ಕೊನೆಯ ತಿಂಗಳಿನಲ್ಲಿ. ನನಗೆ ಆವಾಗ ವಯಸ್ಸು ಇಪ್ಪತ್ತೆಂಟು. ಆಗ ತಾನೇ ನನ್ನ ಪ್ಯಾರಾನಾರ್ಮಲ್ ಇನ್ವೆಸ್ಟಿಗೇಷನ್ ಜಾಬ್ಗೆ ಎಂಟ್ರಿ ಕೊಟ್ಟಿದ್ದೆ. ಆಗ ಪರಿಚಯವಾದ ಸ್ನೇಹಿತ ಅವನೇ ಕಿರಣ್. ಅವನ ಹುಟ್ಟೂರಾದ ಬನ್ವಾಡಿ ಹತ್ತಿರದಲ್ಲಿರುವ ಒಂದು ಸಣ್ಣ ಹಳ್ಳಿ. ಅವನ ಊರಿನಲ್ಲಿ ಹಬ್ಬವಿದ್ದ ಕಾರಣ ಅವನು ನನ್ನನ್ನು ಸಹ ಅವನ ಜೊತೆಯಲ್ಲಿ ಅವನ ಊರಿಗೆ ಕರೆದುಕೊಂಡು ಹೋಗಿದ್ದ. ಆ ದಿನ ಅಲ್ಲಿಗೆ ಹೋಗಿದ್ದ ನನಗೆ ಆ ಹಳ್ಳಿಗರಿಂದ ಒಂದು ವಿಷಯ ತಿಳಿಯುತ್ತದೆ. ಅದೇ Bhanwadi Junction, ಹಳೆಯ Bhanwadi Junction.
ಈಗ ಅದು ಒಂದು ಶಾಪಗ್ರಸ್ತ ಪ್ಲೇಸ್ ಆಗಿ ಬದಲಾಗಿದೆ ಎಂದು ಹಳ್ಳಿಗರು ಮಾತನಾಡುವುದು ನನಗೆ ತಿಳಿಯುತ್ತದೆ. ಈ ತರಹದ ತಪ್ಪು ಕಲ್ಪನೆಗಳನ್ನು ಹೋಗಲಾಡಿಸಬೇಕೆಂದು ತೀರ್ಮಾನ ಮಾಡುತ್ತೇನೆ. ನನ್ನ ಸ್ನೇಹಿತನಿಗೆ ಅರ್ಜೆಂಟ್ ಕೆಲಸವಿದೆ ಎಂದು ಬೆಂಗಳೂರಿಗೆ ಹೋಗಬೇಕೆಂದು ಹೇಳಿ ಆ ದಿನ ಬ್ಯಾಗ್ ಪ್ಯಾಕ್ ಮಾಡಿಕೊಂಡ ನಾನು ಸೀದಾ ಆ ಹಳೆಯ Bhanwadi Junction ಹತ್ತಿರ ಹೋಗುತ್ತೇನೆ. ಆಗ ಸಮಯ ಸುಮಾರು ಹತ್ತು ಗಂಟೆ ಆಗಿರುತ್ತದೆ. ಏಕೆಂದರೆ ಆ ಹಳ್ಳಿಯಿಂದ ಇಲ್ಲಿಗೆ ಬರಲು ಸಮಯ ಎರಡು ಗಂಟೆಗಳ ಕಾಲ ನನಗೆ ತೆಗೆದುಕೊಂಡಿರುತ್ತದೆ. ಸಂಪೂರ್ಣ ನಿರ್ಜನವಾದ ಪ್ರದೇಶ. ಆ ಜಾಗದಲ್ಲಿ ಒಂದು ನಾಯಿ ಕೂಡ ಇರುವುದಿಲ್ಲ. ಆ ಹಳ್ಳಿಗರು ಮಾತನಾಡುತ್ತಿರುವಾಗ ನನ್ನ ಕಿವಿಗೆ ಬಿದ್ದ ಒಂದು ವಿಷಯ, ರೈಲ್ ಬರುವುದಿಲ್ಲ, ಆದರೆ ಶಬ್ದ ಮಾತ್ರ ಬರುತ್ತದೆ ಎಂದು. ಈ ವಿಷಯದಿಂದಲೇ ನನಗೆ ಇಲ್ಲಿಗೆ ಬರಲು ಆಸಕ್ತಿ ಹೆಚ್ಚಾಯಿತು. ಅವರು ಮಾತನಾಡುವಾಗ ಟ್ರೈನ್ ಬರುವ ಸಮಯವನ್ನು ಕೂಡ ಹೇಳಿದ್ದರು. ಆ ಸಮಯ ಹನ್ನೆರಡು ಗಂಟೆ ಐವತ್ತೊಂಬತ್ತು ನಿಮಿಷ. ಆ ಸಮಯದಲ್ಲಿ ಟ್ರೈನ್ ಬಂದು ನಿಂತಂತೆ ಶಬ್ದ ಕೇಳುತ್ತದೆ ಎಂದು ಆ ಹಳ್ಳಿಗರು ಮಾತನಾಡುತ್ತಿದ್ದರು. ಈ ವಿಷಯ ಎಷ್ಟರ ಮಟ್ಟಿಗೆ ನಿಜ ಅಥವಾ ಅವರ ಕಲ್ಪನೆನಾ? ಇದನ್ನು ನಾವು ಈ ದಿನ ರಾತ್ರಿ ಕಂಡುಹಿಡಿಯೋಣ. ಹಾಗೆ ನೀವು ಕೂಡ ನನ್ನ ಜೊತೆ ಇರಿ, ಇರ್ತೀರಲ್ವಾ? ತುಂಬ ಜೋರಾಗಿ ಬೀಸುವ ಗಾಳಿ, ಚಳಿ ಕೂಡ ಹೆಚ್ಚಾಗುತ್ತಿದೆ. ಎತ್ತ ನೋಡಿದರೂ ಮಂಜು ಮುಸುಕಿದ ಹಾದಿ. ನಾನು Bhanwadi Junction ಬೋರ್ಡ್ನ ನೋಡುತ್ತಿದ್ದೆ. ಅರ್ಧ ಮುರಿದು ಹೋಗಿತ್ತು. ಎಲ್ಲವೂ ಸೈಲೆನ್ಸ್, ಕೇವಲ ನನ್ನ ಹೆಜ್ಜೆಯ ಶಬ್ದ ಮಾತ್ರ. ಆದರೆ ಮೊದಲೇ ನನ್ನ ಫ್ಲ್ಯಾಶ್ ಲೈಟ್ ಸ್ವಲ್ಪ ಡಿಮ್ ಆಗಲು ಪ್ರಾರಂಭವಾಯಿತು. ಆ ಗೊಂದಲದಲ್ಲೇ ಪ್ಲಾಟ್ಫಾರ್ಮ್ ಕಡೆಗೆ ಕಣ್ಣಾಯಿಸಿದ ನನಗೆ ಪ್ಲಾಟ್ಫಾರ್ಮ್ ತುಂಬ ಹಾಳಾಗಿತ್ತು. ಬೆಂಚುಗಳು ಮುರಿದು ಹೋಗಿದ್ದವು. ಗೋಡೆಯ ಮೇಲೆ ಪೋಸ್ಟರ್ಗಳು ಬಿದ್ದಿದ್ದವು. ಸಾವಿರದ ಒಂಬೈನೂರ ಎಪ್ಪತ್ತೈದರ ದಿನಪತ್ರಿಕೆ ನೆಲದ ಮೇಲೆ ಬಿದ್ದಿತ್ತು. ನಾನು ಅದನ್ನು ಎತ್ತುಕೊಂಡು ನೋಡಿದೆ. ಅಯ್ಯೋ, ಇಷ್ಟು ಹಳೇದಾ? ಪತ್ರಿಕೆ ನೋಡುವ ಕುತೂಹಲದಿಂದ ಇದ್ದ ನನಗೆ ತಕ್ಷಣ ರೈಲ್ವೆ ಟ್ರ್ಯಾಕ್ ಕಡೆಯಿಂದ ಏನೋ ವಿಚಿತ್ರವಾದ ಶಬ್ದ ಕೇಳಲು ಆರಂಭವಾಯಿತು. ಆಗ ಇದ್ದಕ್ಕಿದ್ದಂತೆ ನನ್ನ ಬಳಿ ಇದ್ದ ಟ್ರ್ಯಾಕರ್ ರೆಡ್ ಲೈಟ್ಗೆ ಟರ್ನ್ ಆಗಲು ಪ್ರಾರಂಭವಾಯಿತು. ನನ್ನ ಎದೆಬಡಿತ ಹೆಚ್ಚಾಯಿತು. ಅಲ್ಲೇ ಸ್ವಲ್ಪ ದೂರದಲ್ಲಿದ್ದ ವೈಟಿಂಗ್ ರೂಮ್ ಒಳಗಡೆ ಲೈಟ್ ಬ್ಲಿಂಕ್ ಆಗುತ್ತಿರುವುದು ನನ್ನ ಕಣ್ಣಿಗೆ ಬಿತ್ತು. ನಿಧಾನವಾಗಿ ರೂಮ್ನ ಒಳಗಡೆ ಹೋದೆ. ಫ್ಯಾನ್ ಸ್ಲೋ ಆಗಿ ತಿರುಗುತ್ತಿತ್ತು. ಲೈಟ್ ಮಿನುಗುತ್ತಿತ್ತು. ಯಾರು ಇದ್ದೀರಾ ಇಲ್ಲಿ ಎಂದು ಕೂಗಿದೆ. ಹಠಾತ್ ಒಂದು ಧ್ವನಿ, ಟಿಕೆಟ್, ಟಿಕೆಟ್. ಆ ಧ್ವನಿ ಕೇಳಿ ಕೆಳಗೆ ಬಿದ್ದ ನಾನು ನಿಧಾನವಾಗಿ ಮೇಲೆದ್ದು ನಿಂತೆ. ಆ ಡೋರ್ ಮತ್ತೆ ನಿಧಾನವಾಗಿ ಕ್ಲೋಸ್ ಆಯಿತು. ಕಿವಿಯಲ್ಲಿ ಕಿರುಚಾಡುವ ಶಬ್ದ. ಅಲ್ಲಿಂದ ಮುಂದೆ ಹೋದ ನನಗೆ ಟಿಕೆಟ್ ಕೌಂಟರ್ ಕಂಡಿತು. ವಿಂಡೋ ಸ್ವಲ್ಪ ತೆರೆದಿತ್ತು. ಪೇಪರ್ ರೋಲ್ ನೆಲಕ್ಕೆ ಬಿದ್ದಿತ್ತು. ಟೇಪ್ ರಿಕಾರ್ಡ್ ಹಠಾತ್ ಆನ್ ಆಗಿ ಅದರಲ್ಲಿ ಲಾಸ್ಟ್ ಟ್ರೈನ್ ನೆವರ್ ಲೆಫ್ಟ್. ನನ್ನ ಕೈ ನಡುಗಿತು. ಯಾರಿದು ಎಂದು ಕೂಗಿದೆ. ಆದರೆ ಸೈಲೆನ್ಸ್ ಮಾತ್ರ. ಆಗ ಸಮಯ ಸುಮಾರು ಹನ್ನೆರಡು ಗಂಟೆ ಇರಬಹುದು. ಸ್ಟೇಷನ್ ಸ್ಪೀಕರ್ ಸ್ವತಃ ಆನ್ ಆಗಿ,
ರೈಲಿನ ಸಂಖ್ಯೆ ಒಂದು ಸೊನ್ನೆ ಎಂಟು ನಾಲ್ಕು ಇನ್ನೇನು ಪ್ಲಾಟ್ಫಾರ್ಮ್ ನಂಬರ್ ಎರಡಕ್ಕೆ ಬಂದು ತಲುಪಲಿದೆ.
Train number one zero eight four arriving at platform two.
ನಾನು ಓಡಲು ಆರಂಭಿಸಿದೆ. ಪ್ಲಾಟ್ಫಾರ್ಮ್ ನಂಬರ್ ಟೂ ಪೂರ್ತಿ ಧೂಳಿನಿಂದ ತುಂಬಿತ್ತು. ದೂರದಲ್ಲಿ ಬೆಳಕು ಕಾಣುತ್ತಿತ್ತು. ರೈಲಿನ ಬೆಳಕು ಅದು ಹತ್ತಿರ ಬರುತ್ತಿತ್ತು. ಆದರೆ ನನ್ನ ದೇಹದೊಳಗಿಂದ ಹೋದಂತೆ ನನಗೆ ಭಾಸವಾಯಿತು. ವಿಚಿತ್ರ ಎಂಬುವಂತೆ ನನ್ನ ಕ್ಯಾಮೆರಾ ಸ್ಕ್ರೀನ್ ನಾನು ನೋಡಿದಾಗ ಪ್ಲಾಟ್ಫಾರ್ಮ್ ಮೇಲೆ ಶ್ಯಾಡೋ ಪ್ಯಾಸೆಂಜರ್ಗಳು ನಿಂತಿರುವಂತೆ ಕಾಣುತ್ತಿತ್ತು. ಅವರೆಲ್ಲ ಲಗೇಜ್ ಹಿಡಿದು ಸಾಲು ಸಾಲಾಗಿ ನಿಂತಂತೆ ಕ್ಯಾಮ್ರಾದಲ್ಲಿ ಕಾಣುತ್ತಿತ್ತು. ಆದರೆ ನಿಜ ಜಗತ್ತಿನಲ್ಲಿ ಯಾರೂ ಇರಲಿಲ್ಲ.
Sudden ಆಗಿ ಕ್ಯಾಮ್ರಾ ಗ್ಲಿಚಿಂಗ್ ಸ್ಟಾರ್ಟ್ ಆಯಿತು. ಇದೇನಾಯಿತು ಅಂತ ನೋಡುವಷ್ಟರಲ್ಲೇ ದೂರದಲ್ಲಿದ್ದ ಸ್ಟೇಷನ್ ಮಾಸ್ಟರ್ ಆಫೀಸಿನಲ್ಲಿ ಯಾರೋ ಮಾತನಾಡುತ್ತಿರುವಂತೆ ಕೇಳಲು ನನಗೆ ಆರಂಭವಾಯಿತು. ನಾನು ನಿಧಾನವಾಗಿ ಆ ಆಫೀಸಿನ ಹತ್ತಿರ ಹೋಗುವಷ್ಟರಲ್ಲೇ ಆ ಮಾತುಗಳು ನಿಂತು ಹೋದವು. ನಾನು ಒಳಗಡೆ ಹೋದೆ. ಸಂಪೂರ್ಣ ಧೂಳಿನಿಂದ ಆವೃತವಾದ ಆ ರೂಮಿನಲ್ಲಿ ಅರ್ಧಂಬರ್ಧ ಮುರಿದು ಹೋಗಿದ್ದ ಚೇರ್, ಅಲ್ಲೇ ಪಕ್ಕದಲ್ಲಿದ್ದ ಒಂದು ಟೇಬಲ್ ಮೇಲೆ ಒಂದು ಫೈಲ್ ಇತ್ತು. ಎಲ್ಲೋ ದೂರದಲ್ಲಿ ಬಂದ ಧ್ವನಿ ನನಗೆ ಆ ಫೈಲ್ ನೋಡುವಂತೆ ಹೇಳುತ್ತಿರುವ ಹಾಗೆ ನನಗೆ ಭಾಸವಾಯಿತು. Train number one zero eight four night express crashed ಸಾವಿರದ ಒಂಬೈನೂರ ಎಪ್ಪತ್ತೈದು. ಅದರಲ್ಲಿ ಎಲ್ಲ ಪ್ಯಾಸೆಂಜರ್ಗಳು ಸತ್ತು ಹೋಗಿದ್ದರೆಂದು ಆ ಫೈಲಿನಲ್ಲಿ ಬರೆದಿತ್ತು. ಆಗ ಸಡನ್ ಆಗಿ ಅಲ್ಲೇ ಇದ್ದ ಹಳೆಯ ಟೈಪ್ ರೈಟರ್ ಸ್ವತಃ ಟೈಪ್ ಮಾಡಲು ಪ್ರಾರಂಭವಾಯಿತು. We never left. ನಿಧಾನವಾಗಿ ಆ ರೂಮಿನಲ್ಲಿ ಇನ್ನೇನಿದೆ ಎಂದು ನನ್ನ ಫ್ಲ್ಯಾಶ್ ಲೈಟ್ ಹಿಡಿದು ಸುತ್ತ ನೋಡಲು ಆರಂಭ ಮಾಡಿದೆ. ಆಗ ನನಗೆ ಕಂಡಿದ್ದು ಒಂದು ನಿಂತು ಹೋದ ಗಡಿಯಾರ. ಆ ಗಡಿಯಾರದಲ್ಲಿ ಇದ್ದ ಸಮಯ ಅದೇ ಹನ್ನೆರಡು ಗಂಟೆ ನಲವತ್ತೊಂಬತ್ತು ನಿಮಿಷ. ನಾನು ಆ ಸಮಯವನ್ನು ಓದುತ್ತಿರುವಷ್ಟರಲ್ಲೇ ನನ್ನ ಮುಂದೆ ಎಲ್ಲವೂ ಕೆಂಪು ಬಣ್ಣಕ್ಕೆ ತಿರುಗಲು ಆರಂಭವಾಯಿತು. ಸುತ್ತಲಿದ್ದ ಕತ್ತಲೆಯೆಲ್ಲ ಮಾಯವಾಗಿ ಕೆಂಪು ಬಣ್ಣದ ಬಲ್ಬ್ಗಳು ಆನ್ ಆದಂತೆ ಇಡೀ ರೈಲ್ವೆ ಸ್ಟೇಷನ್ ಸಂಪೂರ್ಣವಾಗಿ ಬದಲಾಯಿತು. ನನ್ನ ಕಣ್ಣು ಮುಂದೆನೇ ಸಾವಿರದ ಒಂಬೈನೂರ ಎಪ್ಪತ್ತೈದರ ದೃಶ್ಯ. ರೈಲು ಬೆಂಕಿಯಲ್ಲಿ ಸುಟ್ಟು ಹೋಗುತ್ತಿತ್ತು. ಪ್ರಯಾಣಿಕರು ಕಿರುಚಾಡುತ್ತಿದ್ದರು. ನಾನು ಕೂಗಿದೆ, ಸ್ಟಾಪ್, ಸಮ್ವನ್ ಸ್ಟಾಪ್ it. ಆದರೆ ನನ್ನ ಶಬ್ದ ನನಗೆ ಕೇಳುತ್ತಿರಲಿಲ್ಲ. ಆದರೆ ನನ್ನ ದೇಹ ಹಠಾತ್ ಶಾಂತವಾಯಿತು. ಕಣ್ಣು ಬೆಳ್ಳಗಾಗಿ ಹೊಳೆಯುತ್ತಿದ್ದವು. ನನ್ನ ಬಾಯಿ ಮೂಲಕ ಮಹಿಳೆಯ ಧ್ವನಿ, ನಾನು ಮನೆಗೆ ಹೋಗಬೇಕಿತ್ತು, ಆದರೆ ರೈಲ್ ಬರಲಿಲ್ಲ. ಬೆಂಕಿಯಲ್ಲಿ ಉರಿಯುತ್ತಿದ್ದ ಟ್ರೈನ್ನ ಶಬ್ದ ಜೋರಾಯಿತು.
Camera ನನ್ನ ಕೈಯಿಂದ ಬಿತ್ತು. ನನಗೆ ಏನೂ ಕಾಣಿಸುತ್ತಿರಲಿಲ್ಲ, ಶಬ್ದಗಳು ಮಾತ್ರ. ನಿಧಾನವಾಗಿ ಕಾಲ್ಗೆಜ್ಜೆಯ ಶಬ್ದ, ಟ್ರೈನ್ ಬೆಂಕಿಯಲ್ಲಿ ಉರಿಯುತ್ತಿದ್ದ ಶಬ್ದ ಮತ್ತು ಕಿರಿಚಾಟ. ನಂತರ ಎಲ್ಲವೂ ಸೈಲೆನ್ಸ್. ಇದನ್ನೆಲ್ಲ ನೋಡಿದ ನನಗೆ ಸಂಪೂರ್ಣ ಜ್ಞಾನ ತಪ್ಪಿ ಹೋಗಿತ್ತು. ಆ ಜಾಗದಲ್ಲೇ ನಿದ್ದೆಗೆ ಜಾರಿದ್ದ ನನಗೆ ಮುಂದೇನಾಯಿತು? ಆ ಜಾಗದಿಂದ ಹೊರಬಂದದ್ದು ನಿಜ, ಆದರೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ನಡೆದ ದೃಶ್ಯ ನನ್ನ ಕಣ್ಣ ಮುಂದೆ ಬರಲು ಸಾಧ್ಯವಾದರೂ ಹೇಗೆ? ಇಲ್ಲ ಯಾರಾದರೂ ನನ್ನನ್ನು ಆ ಟೈಮ್ನ ಲೂಪ್ನ ಒಳಗೆ ಕರೆದುಕೊಂಡು ಹೋಗಿರಬಹುದಾ? ಆರವರ ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಅಲ್ವಾ? Don't worry, ಈ ಕತೆ ಮುಂದುವರಿಯುತ್ತೆ, ಆದರೆ ಮುಂದಿನ ವಿಡಿಯೋದಲ್ಲಿ ನಿಮ್ಮೆಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಕ್ಕೇ ಸಿಗುತ್ತೆ. ಈ ಕತೆನ ಇಲ್ಲಿವರೆಗೂ ನೀವು ಕೇಳಿದ್ದೀರಾ ಅಂದರೆ ಈ ಕತೆ ನಿಮಗೆ ಇಷ್ಟ ಆಗೇ ಇರುತ್ತೆ. ಈ ಕತೆ ನಿಮಗೆ ಇಷ್ಟ ಆಗಿದೆ ಅಂದರೆ ಚಾನಲ್ನ Subscribe ಮಾಡ್ಕೊಳ್ಳಿ, ಲೈಕ್ ಮಾಡೋದನ್ನ ಮರಿಬೇಡಿ ಮತ್ತು ವಾರಕ್ಕೊಂದು ಮಿಸ್ಟೀರಿಯಸ್ ಕತೆಗಳು ನಿಮಗಾಗಿ ನಮ್ಮ ಚಾನಲ್ನಲ್ಲಿ. ಆದರ್ಶ್ನ ಕಾಣದ ಕತೆಗಳನ್ನು ಮಿಸ್ ಮಾಡ್ಕೋಬೇಡಿ. ಧನ್ಯವಾದಗಳು. ಶುಭ ದಿನ.